ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದೈವಸ್ಥಾನದ ಮೆಟ್ಟಿಲೇರಿದ ಕಾಂತಾರ ಚಲನಚಿತ್ರ ತಾರಕಕ್ಕೇರಿದೆ. ದೈವಾರಾಧಕರು ಮತ್ತು ಕಾಂತಾರ ನಡುವಿನ ಫೈಟ್. ಕಾಂತಾರ ಸಿನಿಮಾದಲ್ಲಿ ದೈವಾರಾಧನೆ ಬಳಕೆಯ ವಿರುದ್ಧ ಕಿಡಿಕಾರಿದ್ದಾರೆ. ದೈವದ ಮೊರೆ ಹೋಗಲು ದೈವಾರಾಧಕರು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ದೈವಕ್ಷೇತ್ರದಲ್ಲೇ ಕಾಂತಾರ ಸಿನಿಮಾದ ವಿರುದ್ಧ ದೂರು. ಯಾಕಂದ್ರೆ ಕಾಂತಾರ ಸಿನಿಮಾದಲ್ಲಿ ಪಂಜುರ್ಲಿ ಮತ್ತು ಗುಳಿಗ ದೈವದ ಅನಾವರಣ ಆಗಿದೆ. ಅದರ ಮಹತ್ವವನ್ನ Rishab Shetty ಅವರು ಚಿತ್ರದಲ್ಲಿ ಅದ್ಭುತವಾಗಿ ಸಾರಿ ಹೇಳಿದ್ದಾರೆ. ಆದರೆ ಒಂದಷ್ಟು ಮಂದಿ ಅದನ್ನ ಅನುಕರಣೆ ಮಾಡ್ತಿದ್ದಾರೆ. ಥಿಯೇಟರ್ಗಳಲ್ಲಿರಬಹುದು, ಹಾದ್ಬೀದಿಯಲ್ಲಿರಬಹುದು, ವೇಷಭೂಷಣವನ್ನ ತೊಟ್ಟು ದೈವಕ್ಕೆ ಅಪಮಾನ ಮಾಡ್ತಿದ್ದಾರೆ ಅನ್ನೋ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಇದು ದೈವಗಳನ್ನ ನಂಬುವಂತಹ ಆರಾಧಕರಿಗೆ ಅವರ ಭಾವನೆಗೆ ಧಕ್ಕೆಯನ್ನ ತರ್ತಿದೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಸಿನಿಮಾ ತಂಡ ಕೂಡ ಈ ರೀತಿ ಅನುಕರಣೆ ಮಾಡಬೇಡಿ ಅಂತ ಹೇಳಿ ಅಭಿಮಾನಿಗಳಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಇದರ ನಡುವೆ ದೈವಾರಾಧನೆಯ ಅಪಹಾಸ್ಯದ ವಿರುದ್ಧ ಪ್ರಾರ್ಥನೆಯನ್ನ ಸಲ್ಲಿಸಲಾಗುತ್ತೆ. ಬಜ್ಪೆ ಸಮೀಪದ ಪೆರಾರ ಬ್ರಹ್ಮ ಬಲವಂಡಿ ಪಿಲ್ಚಂಡಿ ದೈವಸ್ಥಾನದಲ್ಲಿ ನಡೆಯಲಿರುವಂತಹ ಪ್ರಾರ್ಥನೆ. ಮಂಗಳೂರು ಹೊರವಲಯದ ಬಜ್ಪೆಯ ಪೆರಾರ ದೈವನರ್ತಕರು ದೈವಾರಾಧಕರಿಂದ ಪ್ರಾರ್ಥನೆ ನಡೆಯುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧದ ಚರ್ಚೆ ನಡೀತಾ ಇದೆ. ಸಿನಿಮಾದಲ್ಲಿ ಪಂಜುರ್ಲಿ, ಗುಳಿಗ, ಪಿಲಿ ದೈವ ಬಳಕೆಯಾಗಿದೆ. ದೈವದ ಆವೇಶ ಸೇರಿದಂತೆ ದೈವ ನರ್ತನದ ಬಳಕೆಯಾಗಿದೆ. ಸಿನಿಮಾ ರಿಲೀಸ್ ಬೆನ್ನಲ್ಲೇ ಅನೇಕರಿಂದ ದೈವಾರಾಧನೆಯ ಅನುಕರಣೆ ಆಗ್ತಾ ಇದೆ. ಮೈ ಮೇಲೆ ದೈವ ಬಂದ ರೀತಿಯಲ್ಲಿ ವಿಕೃತಿಯನ್ನ ಮೆರೆತಿದ್ದಾರೆ. ಎಲ್ಲೆಂದರಲ್ಲಿ ಯಾರ ಮೇಲಾದ್ರೂ ಈ ರೀತಿ ದೈವ ಬರೋದು ಅಸಾಧ್ಯ ಅಂತ ಹೇಳಿ ದೈವಾರಾಧಕರು ಈಗಾಗಲೇ ಹೇಳಿದ್ದಾರೆ. ಒಂದಷ್ಟು ಮಂದಿ ಅತಿರೇಕದ ವರ್ತನೆಯನ್ನ ತೋರ್ತಾ ಇರುವುದು ಯಾವೆಲ್ಲ ರೀತಿಯ ಸಮಸ್ಯೆಗಳಿಗೆ ಎಡೆ ಮಾಡಿಕೊಡುತ್ತೆ ಅನ್ನೋದನ್ನ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ದೈವದ ಮುಂದೆನೆ ಪ್ರಶ್ನೆಯನ್ನ ಇಡುವುದಕ್ಕೆ ಇದೀಗ ದೈವಾರಾಧಕರು ಮುಂದಾಗಿದ್ದಾರೆ.